Dhruva ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ವಂಚಿತ ಆಕಾಂಕ್ಷಿ ವಿನಯ್ ಕುಮಾರ್ ಜಿಬಿರವರು ಗುರುವಾರ ದಾವಣಗೆರೆ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ಟಿಕೆಟ್ ಬದಲಾವಣೆ ಮಾಡಿಸಿ ನನಗೆ ಅವಕಾಶ ಕೊಡಿಸಿ, ಈಗಲೂ ಸಮಯವಿದೆ, ಅವಕಾಶ ಕೊಡಿಸಿ, ಒಂದು ಲಕ್ಷ ಮತಗಳ ಅಂತರದಿಂದ ಗೆದ್ದು ತೋರಿಸುತ್ತೇನೆಂದು ಎಸ್ ಎಸ್ ಮಲ್ಲಿಕಾರ್ಜುನ್ ರವರಲ್ಲಿ ವಿನಯ್ ಕುಮಾರ್ ಜಿಬಿ ಮನವಿ ಹಾಗೂ ಒತ್ತಾಯ ಮಾಡಿದರು. ದಾವಣಗೆರೆಯಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ವಿನಯ್ ಕುಮಾರ್ಗೆ ಅನ್ಯಾಯವಾಗಿದೆ ಎಂಬ ನೋವು ಜನಗಳಲ್ಲಿದೆ. ಗೆಲ್ಲುವ ಅಭ್ಯರ್ಥಿಗೆ ಟಿಕೆಟ್ ತಪ್ಪಿಸಿ ಗೆಲ್ಲುವುದಕ್ಕೆ ಹೋರಾಟ ಮಾಡುತ್ತಿದ್ದಾರೆಂದು ಜನಾಭಿಪ್ರಾಯವಾಗಿದೆ. ಆದ್ದರಿಂದ ಸಮಯ ಈಗಲೂ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ರವರು ಟಿಕೆಟ್ ಬದಲಾವಣೆ ಮಾಡಿಸಿ ನನಗೆ ಅವಕಾಶ ಮಾಡಿಕೊಡಿ ಎಂದು ಈ ಸಂದರ್ಭದಲ್ಲಿ ಮನವಿ ಮಾಡಿ ಒತ್ತಾಯ ಮಾಡಿದರು. ಕ್ಷೇತ್ರದಲ್ಲಿ ಜನತೆ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ನೀಡದೇ ಇದ್ದಲ್ಲಿ ನಮ್ಮ ಮತ ಬಿಜೆಪಿಗೆ ಇಲ್ಲವೇ ನೋಟಕ್ಕೆ ಅಹಿಂದ ವರ್ಗಗಳ ಮತಗಳು ಬೇರೆ ಕಡೆ ವರ್ಗಾಯಿಸಲಾಗುವುದೆಂದು ಜನತೆಯು ಹೇಳಿದ್ದಾರೆ. ಆದ್ದರಿಂದ ದಾವಣಗೆರೆ ಲೋಕಸಭಾ ಕ್ಷೇತ್ರ ಕೈತಪ್ಪಿ ಹೋಗುತ್ತದೆ ಎಂಬ ಆತಂಕದಿಂದ ಈ ಮಾತನ್ನು ಹೇಳುತ್ತಿದ್ದೇನೆಂದು ಹೇಳಿದರು. ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಬಾಪೂಜಿ ಆಸ್ಪತ್ರೆಯಲ್ಲಿ ಹುಟ್ಟಿದ್ದು, ನನ್ನ ಬೇರು ಕಕ್ಕರಗೊಳ್ಳದಲ್ಲಿದೆ. ಸಚಿವರು ಯಾಕೆ ಈ ರೀತಿ ಹೇಳುತ್ತಿದ್ದಾರೆ? ಹಿಂದುಳಿದ ವರ್ಗಕ್ಕೆ ಮೋಸ ಮಾಡಲಾಗಿದೆ. ನೋಟ ಇಲ್ಲವೇ ಮೋದಿಗೆ ಮತ ಹಾಕ್ತೀವೆಂದು ಜನರು ಹೇಳುತ್ತಿದ್ದಾರೆ. ಸ್ವತಂತ್ರವಾಗಿ ಹೇಳುವಂತ ವಾತಾವರಣ ನಿರ್ಮಾಣ ಮಾಡಬೇಕು. ಕಾಂಗ್ರೆಸ್ನ ಹಲವರು ನನಗೆ ಬೆಂಬಲ ನೀಡುತ್ತಿದ್ದಾರೆ, ಆದರೆ ಬಹಿರಂಗವಾಗಿ ಹೇಳುತ್ತಿಲ್ಲ ಅಷ್ಟೇ ಎಂದು ತಿಳಿಸಿದರು. ನಾನು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧನಾಗಿದ್ದೇನೆ. ನನ್ನ ಕಾರ್ಯವೈಖರಿ, ಜನರು ತೋರುತ್ತಿರುವ ಪ್ರೀತಿ, ವಿಶ್ವಾಸ ಬೇರೆ ಪಕ್ಷದಲ್ಲಿರುವವರಿಗೂ ಗೊತ್ತಾಗಿದೆ. ಈ ಕಾರಣಕ್ಕೆ ನನಗೆ ಬಿಜೆಪಿಯವರು ಬೆಂಬಲ ಸೂಚಿಸುತ್ತಿದ್ದಾರೆಂದು ಹೇಳಿದರು.
ಹೌದು ಹೌದು, ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಮನವಿನೂ ಮಾಡ್ತಾ ಇದ್ದೀನಿ. ಅದು ಈಗಲೂ ಸಾಧ್ಯ ಇದೆ, ಮನಸ್ಸು ಮಾಡಿದರೆ ಸಾಧ್ಯ ಇದೆ.
ಸಚಿವರು ಸಚಿವರೇ ಟಿಕೆಟ್ ಕೊಡಿಸಿ ಅಂತ ಹೇಳ್ತಿದ್ದೀರಾ ನೀವು.
ಈಗ ಅವ್ರು ಹೇಳಿರೋದು ಅವರೇ ಬೇಡ ಅಂತ ಹೇಳಿರೋದು.
ಹಾಗಾಗಿ ಅವರೇ ಕೊಡಿಸಿ.
ಹ್ಞೂ ಈಗ ಮುಖ್ಯಮಂತ್ರಿಗಳು ಇರ್ಬೋದು, ನನಗೆ ಗೊತ್ತಿರೋ ಹಾಗೆ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಅವ್ರು ನನಗೆ ನೇರವಾಗಿ ಹೇಳಿದರು ಡೆಲ್ಲಿನಲ್ಲಿ, ಏ ನೀನ ಕಣಯ್ಯ ದಾವಣಗೆರೆ ಕ್ಯಾಂಡಿಡೇಟು, ಏ ದಾವಣಗೆರೆ ಕ್ಯಾಂಡಿಡೇಟ್ ಬಾಪ್ಪ ಅಂತಂದೆಲ್ಲ ಹೇಳಿದರು, ನನಗೆ ನೆನಪಿದೆ. ಹಾಗಾಗಿ ಆಪೋಸ್ ಯಾರ ಮಾಡಿದರೆ ಅದನ್ನು ಇವ್ರು ಮಾಡಿರುವಂಥದ್ದು. ಈಗ ಇವ್ರು ಆಪೋಸ್ ಮಾಡಲ್ಲ, ಇವ್ರದ್ದೇನು ಆಪೋಸಿಷನ್ ಇಲ್ಲ, ಅಬ್ಜೆಕ್ಷನ್ ಇಲ್ಲ ಅಂತಂದರೆ ಖಂಡಿತವಾಗಿ ಹೈಕಮಾಂಡ್ ಟಿಕೆಟ್ ಕೊಟ್ಟೇ ಕೊಡ್ತದೆ. ಹಾಗಾಗಿ ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊತಿದ್ದೆ.
ಈಗ ಒಂದ್ ವೇಳೆ ಈಗ ಆಗ್ಲಿಲ್ಲ ಅಂದ್ರೆ ನೀವು ಟಿಕೆಟ್ ಮತ್ತೆ ಅವರು ಕೊಡ್ಲಿಲ್ಲ ಅಂದ್ರೆ ಪಕ್ಷೇತರ ಸ್ಪರ್ಧೆ ಮಾಡೋದು ಖಚಿತನಾ ನೀವು?
ಖಚಿತ ಇನ್ನೂ ಆಗಿಲ್ಲ. ನಾನು ಸುಮಾರು ಒಂದು ಐದು ಮಿನಿಮಮ್ ಐದು ಕ್ಷೇತ್ರ ಪ್ರವಾಸ ಮಾಡಿ ಅಲ್ಲಿ ಎಲ್ಲ ಕಡೆ ಹೋದ ಕಡೆ ನೈಂಟಿ ಪರ್ಸೆಂಟ್ ಒತ್ತಾಯ ಮಾಡ್ತಿದ್ದಾರೆ.
ಅಲ್ಲಿ ಜನ ಏನು ಹೇಳಿದ್ರು ಸರ್?
ನೈಂಟಿ ಪರ್ಸೆಂಟ್. ನೀವು ಕೂಡ ಸುಮ್ಮನೆ ಹೋಗಿ ಒಂದು ರ್ಯಾಂಡಮ್ ಹಳ್ಳಿ ಕಡೆ ಹೋಗಿ, ಸಿಟಿನಲ್ಲಿ ಬೇಡ, ಹಳ್ಳಿ ಕಡೆ ಹೋಗಿ ಕೇಳಿ, ನೈಂಟಿ ಪರ್ಸೆಂಟು ವಿನಯ್ ಕುಮಾರ್ ಅಭ್ಯರ್ಥಿ ಆಗಬೇಕನ್ನೋ ಒಂದು ಕೂಗು ಜೋರು. ನಿನ್ನೆ ರಾತ್ರಿ ಆಜಾದ್ ನಗರ ಇದಕ್ಕೆ ಭಾಷಾನಗರಕ್ಕೂ ಹೋಗಿದ್ದೆ ನಾನು ರಾತ್ರಿ ಸುಮಾರು ಒಂದು ಒಂದೂವರೆ. ಅಲ್ಲಿ ನೂರಾರು ಮುಸ್ಲಿಂ ಯುವಕರು, ನಾನು ಬರೋದು ಗೊತ್ತಿರಲಿಲ್ಲ ಅಲ್ಲಿ ಯಾರಿಗೂ. ಹೋದೆ ಸುಮ್ಮನೆ ಒಂದು ರೌಂಡು ಟೀ ಕುಡ್ ಬೂದಾಳಿಗೆ ಹೋಗಿದ್ದೆ ಊಟಕ್ಕೆ, ಪೂಜೆ ಇತ್ತು, ಟೀ ಕುಡ್ಕೊಂಬರೋಣ ಅಂತಂದು. ಅಲ್ಲಿ ನೂರಾರು ಜನ, ವಿನಯಣ್ಣ ನೀನು ಬಿ ಜೆ ಪಿಗಿದ್ರು ನಿನಗೆ ಓಟ್ ಹಾಕ್ತೀವಿ, ನೀನು ಜೆ ಡಿ ಎಸ್ ಹೋದರೂ ಓಟ್ ಹಾಕ್ತೀವಿ, ಹೆಂಗಾರ ಮಾಡಿ ಎಲೆಕ್ಷನ್ ನಿಲ್ಲು ಅಂತಂದು ಅವರೇ ಸ್ವಯಂ ಪ್ರೇರಿತರಾಗಿ ಒತ್ತಡ ಹಾಕ್ತಿರೋಂಥದ್ದು. ಅಂದರೆ ಕ್ಷೇತ್ರದಲ್ಲಿ ವಿನಯ್ ಕುಮಾರ್ಗೆ ಅನ್ಯಾಯ ಆಗಿದೆ ಅನ್ನೋ ಒಂದು ಅಭಿಪ್ರಾಯನೂ ಇದೆ, ನೋವು ಇದೆ ಜನಗಳಲ್ಲಿ. ಯಾಕಂದರೆ ನನ್ನ ಬಗ್ಗೆ ಸುಮಾರು ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ನಾವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಬಗ್ಗೆ ಹಲವಾರು ಮಾಹಿತಿಗಳನ್ನು ವಿಡಿಯೋ ಮೂಲಕ ಎಲ್ಲ ಕೊಟ್ಟಿದ್ವಿ, ತಿಳ್ಕೊಂಡಿದ್ದಾರೆ. ಹೌದು, ಇಂಥವ್ರು ಬಂದರೆ ಎಸ್ಪೆಷಲಿ ಶಿಕ್ಷಣಕ್ಕೆ, ನಿರುದ್ಯೋಗಿಗಳಿಗೆ, ರೈತರ ಸಮಸ್ಯೆಗೆ ಸ್ಪಂದಿಸ್ತಾರನ್ನೋ ಒಂದು ಬಲವಾದ ನಂಬಿಕೆ ಅವರೆಲ್ಲ ಇದೆ. ಸೊ ಜನಗಳೇ ಎಲ್ಲ ಕಡೆ ಹೇಳ್ತಾ ಇದ್ದಾರೆ ನಿಲ್ಲಿ ನಿಲ್ಲಿ ಅಂತಂದು. ಇನ್ನೊಂದು ಐದಾರು ದಿನದಲ್ಲಿ ಬೇರೆ ಬೇರೆ ಲೈಕ್ ನಾವೆಲ್ಲ ಕ್ಷೇತ್ರ ನೋಡಬೇಕಾಗುತ್ತೆ, ಚನ್ನಗಿರಿ, ಹರಪನಹಳ್ಳಿ, ಮಾಯಕೊಂಡ, ಅವಕ್ಕೂ ಭೇಟಿ ಮಾಡ್ಕೊಟ್ ಮಾಡಿಬಿಟ್ಟು ನನ್ನ ಒಪಿನಿಯನ್ ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಪಬ್ಲಿಕ್ಕಾಗಿ ಹೇಳ್ತೀನಿ ನಾನು.
ಅಲ್ಲ ಸರ್, ಒನ್ಸ್ ಟಿಕೆಟ್ ಅನೌನ್ಸ್ ಆಯಿತು ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಅದನ್ನ ಬದಲಾವಣೆ ಮಾಡೋದಕ್ಕಾಗಲ್ಲ, ಯಾವುದೇ ಪಕ್ಷ ಇರಲಿ, ಕಾಂಗ್ರೆಸ್, ಬಿ ಜೆ ಪಿ.
ಹ್ಞೂ ಇಲ್ಲ, ಮಾಡಿದ್ದಾರೆ, ಮಧ್ಯಪ್ರದೇಶದಲ್ಲೂ ಮಾಡಿದ್ದಾರೆ, ಜೈಪುರಲ್ಲೂ ಚೇಂಜ್ ಮಾಡಿದ್ದಾರೆ. ಅಲ್ಲ, it is the prerogative of the high command. ಅಲ್ಲೇನು ಸಿ ಇ ಸಿ ಅಂತ ಇರ್ತದಲ್ಲ, ಅವ್ರು ಇನ್ನೊಂದು ಮೀಟ್ ಕುತ್ಕೋಬೋದು, ವರ್ಚುವಲ್ ಆಗು ಮೀಟ್ ಮಾಡ್ಬೋದು. ಅವರಿಗೆ ಗೆಲ್ಲೋ ಕ್ಯಾಂಡಿಡೇಟೇ ಬೇಕಾಗಿರೋದ್ರಿಂದ ನಾನು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋ ಕ್ಯಾಂಡಿಡೇಟು. ಈಗ ನೋಡಿ, ಇದು ಅನ್ಯಾಯ ನೋಡಿ, ಕಣ್ಮುಂದೆ ಕಾಣ್ತಿರೋಂಥದ್ದು. ಒಬ್ಬ ಗೆಲ್ಲೋ ಕ್ಯಾಂಡಿಡೇಟ್ ಟಿಕೆಟ್ ತಪ್ಪಿಸಿ ಈಗ ಗೆಲ್ಲೋದಕ್ಕೆ ಹೋರಾಟ ಮಾಡ್ತಿದ್ದಾರೆ.
ಈ ಸುದ್ದಿಗೋಷ್ಠಿಯಲ್ಲಿ ಅಹಿಂದ ಒಕ್ಕೂಟದ ಅಧ್ಯಕ್ಷ ದಳವಾಯಿ ಹೇಮಂತ್, ಪ್ರಧಾನ ಕಾರ್ಯದರ್ಶಿ G Rangaswamy, S C Mallappa, Sharath Kumar, Purandara Lokikere, K H Manjunath, Ravikumar ಮತ್ತಿತರರು ಉಪಸ್ಥಿತರಿದ್ದರು. ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV. ಇದು ನಿಮ್ಮ ಧ್ವನಿ.